ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಉದ್ಯೋಗದಲ್ಲಿ ಪ್ರಮೋಷನ್ ಸಿಗಲು ಏನು ಮಾಡಬೇಕು ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೀನಿ. ಕೆಲಸದಲ್ಲಿ ಉನ್ನತ ಮಟ್ಟಕ್ಕೆ ಹೋಗಲು ಯಾರಿಗೆ ಆಸೆ ಇಲ್ಲ ಹೇಳಿ? ಎಲ್ರಿಗೂ ಆಸೆ ಇರುತ್ತೆ, ಇದ್ದೇ ಇರುತ್ತೆ. ಅದು ಪ್ರೈವೇಟ್ ಜಾಬ್ ಆಗಿರ್ಬೋದು, ಇಲ್ಲ ಗೌರ್ಮೆಂಟ್ ಜಾಬ್ ಆಗಿರ್ಬೋದು, ಎಲ್ಲರಿಗೂ ಉನ್ನತ ಮಟ್ಟಕ್ಕೆ ಹೋಗಬೇಕು, ಪ್ರಮೋಷನ್ ಸಿಗಬೇಕು ಅಂತ ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ. ಆದರೆ ಆ ಕೆಲಸದಲ್ಲಿ ನಿಮ್ಮ ಮೂಲ ಪ್ರಯತ್ನ ಸಹ ಬೇಕಾಗಿರುತ್ತೆ. ಮೂಲ ಪ್ರಯತ್ನಗಳಿಲ್ಲದೆ ಯಾವುದೇ ಕಾರಣಕ್ಕೂ ಪ್ರಮೋಷನನ್ನು ಅಪೇಕ್ಷೆ ಪಡಲಿಕ್ಕೆ ಹೋಗಬಾರ್ದು. ಇನ್ನು ಕೆಲವರು ಎಲ್ಲ ರೀತಿಯಿಂದ ಪ್ರಯತ್ನ ಪಟ್ಟರೂ ಕೂಡ ಉನ್ನತ ಮಟ್ಟಕ್ಕೆ ಹೋಗಲಿಕ್ಕೆ ಸಾಧ್ಯ ಆಗದಿರಲ್ಲ. ನೀವೆಷ್ಟೇ ಶ್ರಮಪಟ್ಟು ಕೆಲಸ ಮಾಡಿದ್ರೂ ಕೂಡ ನಿಮ್ಮ ಉನ್ನತ ಅಧಿಕಾರಿಗಳಿಗೆ, ನಿಮ್ಮ ಬಾಸ್ಗಳಿಗೆ ಖುಷಿ ಇರಲ್ಲ, ಸಮಾಧಾನ ಇರಲ್ಲ. ಒಂದೇ ಕಡೆ 5 ವರ್ಷದಿಂದ, 10 ವರ್ಷದಿಂದ, 15 ವರ್ಷದಿಂದ ಕೆಲಸ ಮಾಡ್ತಾಯಿದ್ರು ಕೂಡ ನಿಮಗೆ ಪ್ರಮೋಷನ್ ಸಿಕ್ಕಿರಲ್ಲ. ನಿಮಕ್ಕಿಂತ ಹಿಂದೆ ಬಂದವರು 5 ವರ್ಷ ಆಗಿರುತ್ತೆ, ಅದರ ಒಳಗಿನ ಆಗಿರುತ್ತೆ, ಆಲ್ರೆಡಿ ಅವರಿಗೆ ಪ್ರಮೋಷನ್ ಸಿಕ್ಕಿರುತ್ತೆ. ಅದು ಯಾಕೆ ಅವ್ರಿಗೆ ಸಿಕ್ಕಿರುತ್ತೆ, ನಿಮ್ಗೆ ಯಾಕೆ ಸಿಗಲ್ಲ, ಅದು ಯಾಕೆ ಆ ಥರ ಆಗುತ್ತೆ? ಅವರ ಗ್ರಹಗತಿಗಳ ಆಧಾರದ ಮೂಲಕದಲ್ಲಿ ಇದನ್ನು ಪರಿಶೀಲನೆ ಮಾಡಬೇಕಾಗತ್ತೆ. ಅವು ಗ್ರಹಗತಿಗಳು ಏನಾದರೂ ಉನ್ನತ ಸ್ಥಿತಿಯಲ್ಲಿ ಇದ್ದಿದ್ದೇ ಆದರೆ ಅವರಿಗೆ ಕೈ ಹಾಕಿದಂಥ ಕಾರ್ಯಗಳು ಸಂಪೂರ್ಣವಾಗಿ ಯಶಸ್ವಿ ಆಗುವಂಥ ಕೆಲವು ಪರಿಸ್ಥಿತಿ ಇರುತ್ತೆ. ನಿಮ್ಮ ಗ್ರಹಗತಿ ಏನಾದರೂ ಸ್ವಲ್ಪ ನೀಚ ಸ್ಥಾನದಲ್ಲಿ ಇದ್ದಿದ್ದೇ ಆದರೆ ನಿಮಗೆ ಆ ರೀತಿಯಲ್ಲಿ ಯಾವುದೇ ಕೆಲಸ ಕೈ ಹಾಕಿದ್ರೂ ಉನ್ನತ ಮಟ್ಟಕ್ಕೆ ಹೋಗಲಿಕ್ಕೆ ಅಡೆತಡೆಗಳು ಬರ್ತಾ ಇರುತ್ತೆ. ಓಕೆ, ಇದಕ್ಕಂತಲೇ ಒಂದು ನಮ್ಮಲ್ಲಿ ವಿಶೇಷವಾದ ಒಂದು ಪರಿಹಾರ ಇದೆ, ಪ್ರಮೋಷನ್ಗಂತಲೇ ಒಂದು ಪರಿಹಾರ ಇದೆ. ಈ ಪರಿಹಾರವನ್ನು ನೀವು ಮಾಡಿಸಿದ್ದೇ ಆಗಿದ್ದಲ್ಲಿ ಖಂಡಿತವಾಗಿ ಈ ಸಮಸ್ಯೆಯಿಂದ ನೀವು ಹೊರಗಡೆ ಬರ್ಬೋದು. ನಿಮ್ಮ ಇಷ್ಟಾರ್ಥ ಕಾರ್ಯಗಳು ಸಿದ್ಧಿ ಆಗಬೇಕು ಅಂತೇಳಿದರೆ ವಿಘ್ನ ನಿವಾರಕನಾದ ಗಣಪತಿ ದೇವರಲ್ಲಿ ಮೊರೆ ಹೋಗಲೇಬೇಕಾಗತ್ತೆ. ನಿಮ್ಮ ಹತ್ತಿರದಲ್ಲಿ ಯಾವುದಾದರೂ ಒಂದು ಗಣಪತಿ ದೇವಸ್ಥಾನಕ್ಕೆ ಹೋಗಿ 5 ರೀತಿಯ ಸಿಹಿ ನೈವೇದ್ಯ ಅಂದರೆ ಲಾಡುಗಳನ್ನು, ಸಿಹಿ ಲಾಡುಗಳನ್ನು ಗಣಪತಿ ದೇವರಿಗೆ ಸಮರ್ಪಣೆ ಮಾಡಬೇಕು. ಅದು ಸಿಹಿ ಲಾಡುಗಳನ್ನು ನಿಮ್ಮ ಕೈಯಾರೆ ನೀವೇ ಮನೆಯಲ್ಲಿ ತಯಾರವನ್ನು ಮಾಡಿರಬೇಕು. ಯಾರಿಂದಲೂ ಸಹಾಯ ತಗೊಳ್ಳದೆ ನಿಮ್ಮ ಸ್ವಂತ ಇಚ್ಛೆಯಿಂದಲೇ ಅದನ್ನು ತಯಾರು ಮಾಡಿ ಈ ಗಣಪತಿ ದೇವರಕ್ಕೆ ನೀವು ಸಮರ್ಪಣೆ ಮಾಡಿದ್ದೇ ಆಗಿದ್ದಲ್ಲಿ ಈ ಸಮಸ್ಯೆಯಿಂದ ಸಂಪೂರ್ಣವಾಗಿ ಹೊರಗಡೆ ಬರ್ತೀರ. ಕೆಲವೇ ದಿನಗಳಲ್ಲಿ ಸಹ ನಿಮಗೆ ಪ್ರಮೋಷನ್ ಸಾಧ್ಯ ಆಗುತ್ತೆ. ಇದನ್ನು ಮಾಡಿ ಖಂಡಿತವಾಗಿ ಯಶಸ್ವಿ ಆಗೇ ಆಗುತ್ತೆ. ಇದೇ ರೀತಿ ನಿಮ್ಗೆ ಏನಾದ್ರು ಸಮಸ್ಯೆಗಳು ಇದ್ದಲ್ಲಿ ನಮಗೆ ನೇರವಾಗಿ ಫೋನ್ ಮಾಡಿ. ನಿಮಗೇನಾದ್ರು ಮಾಡಲಿಕ್ಕೆ ಅನಾನುಕೂಲ ಇದ್ದಲ್ಲಿ ನಾವು ಬೇಕಾದರೆ ಮಾಡುವಂಥ ಕೆಲವು ವಿಧಿವಿಧಾನದ ಬೇರೆ ವಿಧಾನದ ಕೆಲವು ಪರಿಹಾರಗಳಿದೆ. ಆ ಪರಿಹಾರವನ್ನು ಸಹ ಮಾಡಿ ನಿಮಗೆ ಉನ್ನತ ಮಟ್ಟಕ್ಕೆ ಹೋಗೋ ರೀತಿಯಲ್ಲಿ ಅನುಕೂಲ ಮಾಡಿ ಕೊಡ್ತೇವೆ. ಧನ್ಯವಾದಗಳು.